ಇದುವರೆಗೂ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿ ಕಾಣುವ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಹಾಗೆ ಹೊಸ ವಿಡಿಯೋ ನೋಟಿಫಿಕೇಶನ್ಸ್ಗಾಗಿ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ.
ನಿಂತಲ್ಲೇ ನಿಂತು ತುಕ್ಕು ಹಿಡಿಯುತ್ತಿರುವ ಸರ್ಕಾರಿ ವಾಹನಗಳು, ಸಾರ್ವಜನಿಕರ ತೆರಿಗೆ ಹಣ ಪೋಲು. ನಗರದಲ್ಲಿ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಕ್ತರಹಳ್ಳಿ ಪ್ರತೀಶ್. ಶಿಡ್ಲಘಟ್ಟ ನಗರ ಪ್ರವಾಸಿ ಮಂದಿರದ ಆವರಣದಲ್ಲಿ ಸುಮಾರು 10 ವರ್ಷಗಳಿಂದ ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ವಾಹನಗಳು ನಿಂತಲ್ಲೇ ನಿಂತು ತುಕ್ಕು ಹಿಡಿಯುತ್ತಿದ್ದು, ಸಾರ್ವಜನಿಕರ ತೆರಿಗೆ ಹಣ ಪೋಲಾಗುತ್ತಿದೆ ಎಂದು ಇಂದು ಗುರುವಾರ ಸಂಜೆ 5 ಗಂಟೆ ಸಮಯದಲ್ಲಿ ನಗರದಲ್ಲಿ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಕ್ತರಹಳ್ಳಿ ಪ್ರತೀಶ್ ಹೇಳಿದರು. ಸಾರ್ವಜನಿಕರ ಸೇವೆಗಾಗಿ ಅಧಿಕಾರಿಗಳ ಬಳಕೆಗೆ ಸರ್ಕಾರ ಲಕ್ಷಾಂತರ ತೆರಿಗೆ ಹಣ ಖರ್ಚು ಮಾಡಿ ವಾಹನಗಳನ್ನು ಖರೀದಿಸಿದೆ. ಆದರೆ ಅಧಿಕಾರಿಗಳು ಐಷಾರಾಮಿ ವಾಹನಗಳಿಗೆ ಮೊರೆ ಹೋಗಿದ್ದು, ಹಳೆ ವಾಹನಗಳು ನಿಂತಲ್ಲೇ ನಿಂತು ತುಕ್ಕು ಹಿಡಿಯುತ್ತಿವೆ. ಅನೇಕ ವರ್ಷಗಳಿಂದ ಗಿಡಗಂಟಿಗಳ ನಡುವೆ ಧೂಳು ತಿನ್ನುತ್ತಾ ಪುನರ್ ಬಳಕೆ ಮಾಡಲಾಗದ ಸ್ಥಿತಿಗೆ ತಲುಪಿ ಮತ್ತಷ್ಟು ಬೆಲೆ ಕಳೆದುಕೊಳ್ಳುತ್ತಿವೆ. ಸಾರ್ವಜನಿಕರ ತೆರಿಗೆ ಹಣ ಪೋಲು ಮಾಡಲಾಗುತ್ತಿದೆ ಎಂದು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ನನ್ನ ಹೆಸರು ಭಕ್ತರಳ್ಳಿ ಪ್ರತ್ಯೂಷ್ ಅಂತ. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೀನಿ. ಏನು ಇವತ್ತು ನಮ್ಮ ಸಾರ್ವಜನಿಕರ ತೆರಿಗೆ ಹಣ ಈ ಸರ್ಕಾರ ಯಾವ ರೀತಿ ಪೋಲ್ ಮಾಡ್ತಾ ಇದೆ ಅಂದರೆ ಅದಕ್ಕೆ ಒಂದು ಉದಾಹರಣೆ. ಏನು ಇವತ್ತು ಈ ಒಂದು ನಮ್ಮ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಇವತ್ತು ನಮ್ಮ ಶಿಡ್ಲಘಟ್ಟ ಏನು ಇವತ್ತು ಪ್ರವಾಸ ಮಂದಿರದಲ್ಲಿ ಒಂದು 20 ವರ್ಷಗಳಿಂದ ತೂಳು ಬಿಟ್ಟಿದೆ. ಇವತ್ತೇನು ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಕೊಂಡಂಥ ವಾಹನಗಳು ಇವತ್ತು ಉಪಯೋಗಕ್ಕೆ ಬರದಂತಹ ಇವತ್ತು ಇಲ್ಲಿ ಬಿಸಾಕಿದ್ದಾರೆ. ಇಲ್ಲಿ ಮಳೆಗೆ ಬಿಸಿಲಿಗೆ ನಿಂದ ನಮ್ಮ ಸಾರ್ವಜನಿಕರ ತೆರಿಗೆ ಹಣವನ್ನು ಈ ರೀತಿ ಪೋಲ್ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಅದು ಗುಜರಿಗಾದ್ರೂ ಹಾಕಿ ಅದ್ರ ಬಂದಂಥ ಹಣವನ್ನು ಸಾರ್ವಜನಿಕ ಸೇವೆಗೆ ಉಪಯೋಗಿಸ್ಬೋದು. ಇಲ್ಲ ಇವತ್ತು ITI ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ. ಅಟ್ಲೀಸ್ಟು ಏನು ಇವತ್ತು ಇಂಜಿನಿಯರ್ ಅಂತ ಕಾಲೇಜುಗಳಿಗೆ ಆದರೂ ಕೊಟ್ಟರೆ ಅವರು ಅದರಿಂದ ಏನಾದರೂ ಕಲಿಯೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇವತ್ತೇನು ಕೂಡಲೇ ತಾಲೂಕು ಆಡಳಿತ ಸಂಬಂಧಪಟ್ಟಂಥ ಇಲಾಖೆ ಏನು ಈ ಒಂದು ವಾಹನಗಳನ್ನು ಹರಾಜು ಮಾಡಿ ಇವತ್ತು ಅದರ ಬಂದಂಥ ಲಾಭದ ಹಣವನ್ನು ಸಾರ್ವಜನಿಕ ತೆರಿಗೆ ಉಪಯೋಗಿಸ್ಬೇಕು ಅಂತೇಳಿ ಈ ಮಾಧ್ಯಮದ ಮೂಲಕ ಒತ್ತಾಯವನ್ನು ಕೊಡ್ತಾ ಇದ್ದೀನಿ.
ತಾಲೂಕು ಆಡಳಿತಕ್ಕೆ ಮಾಡ್ತಾ ಇರೋ ಒತ್ತಾಯ ಏನಂದರೆ, ಈಗ ನಮ್ಮ ತೆರಿಗೆ ಹಣದಲ್ಲಿ ಏನು ಅನ್ಯಾಯ ಆಗ್ತಾಯಿದೆ ಅಂದರೆ, ನೋಡಿ, ಸುಮಾರು ವರ್ಷಗಳಿಂದ ನಿಂತ್ಕೊಂಡು ಈ ಏನು ಹಲ್ಲಿಗಳು ಆಮೇಲೆ ಇಲಿಗಳು ಸಂಸಾರ ಮಾಡೋಂಥ ಜಾಗ ಇದಾಗಿದೆ. ಕೂಡಲೇ ತಾಲೂಕು ಆಡಳಿತ, ಜಿಲ್ಲಾಡಳಿತ ಈ ಕಡೆ ಗಮನ ಹರಿಸಿ, ನಮ್ಮ ಸ್ನೇಹಿತರು ಹೇಳ್ದಂಗೆ ITI ವಿದ್ಯಾರ್ಥಿಗಳಿಗೆ ಅವ್ರ ಕಲಿಕೆಗೆ ಬೇಕಾಗಿರ್ತಕ್ಕಂಥ ಇವನ್ನ ಬಿಟ್ಟು ಅವ್ರು ಕೊಡೋದಾಗಲಿ ಅವ್ರ ಕಲಿಕೆ ಯಶಸ್ವಿ ಆಗುತ್ತೆ. ಇಲ್ಲ ಇದರಿಂದ ಇದು ಮಾರಾಟ ಮಾಡಿ ಗುಜರಿಗೆ ಹಾಕಿ ಬರೋಂಥ ಹಣವನ್ನು ಬೇರೆ ಒಂದು ಸರ್ಕಾರಿ ಕೆಲಸಕ್ಕೆ ವಿನಿಯೋಗ ಮಾಡಿದ್ರೆ ಎಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ವಿ. ಕೂಡಲೇ ತಾಲೂಕು ಆಡಳಿತ, ಜಿಲ್ಲಾಡಳಿತ ಇದ್ರ ಬಗ್ಗೆ ಗಮನ ಹರಿಸಿ ಇದನ್ನು ಇಲ್ಲ ವಿದ್ಯಾರ್ಥಿಗಳಿಗೆ ಕಲಿಕೆ ಕೊಡಬೇಕು, ಇಲ್ಲ ಅಂದರೆ ಇದನ್ನು ಮಾರಾಟ ಮಾಡಿ ಸರ್ಕಾರಕ್ಕೆ ಕೆಲಸಕ್ಕೆ ಉಪಯೋಗಿಸ್ಕೋಬೇಕಂತ ಆಗ್ರಹ ಪಡಿಸ್ತಾ ಇದ್ದೀವಿ.